ನಿಮ್ಮ Vijaya Ghosha ಡಿಜಿಟಲ್ ಚಾನೆಲ್ನಲ್ಲಿ ಮೊದಲ ಬಾರಿಗೆ ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೇಕಾ ಬೇಡವಾ, ಜನಗಳ ಅಭಿಪ್ರಾಯವೇನು ನಿಮ್ಮ ಮುಂದೆ?
ಖುಷಿ ಆಗುತ್ತೆ.
ಹಾ,
ನಮ್ಮ ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದರೆ ನಾನಲ್ಲ, ಇಡೀ ಶಿರಾ ಜನತೆನೇ ಖುಷಿ ಪಡ್ತಾರೆ, ಇಡೀ ತುಮಕೂರು ಶಿರಾ ತಾಲೂಕು ಜನನೇ ಖುಷಿ ಪಡ್ತಾರೆ.
ಆಗುತ್ತಂತ ಇದೆಯಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಮ್ಮ ಸಾಹೇಬ್ರು ಇದ್ರೆ ತರ್ತಾರೆ ಬಿಡ್ರಿ.
ಹೌದಾ?
ಹಾಂ, ಅವರೇ ಹೇಳ್ತಾರೆ ನನ್ನ ಹೆಸರಲ್ಲೇ ಜಯ ಇದೆ ಅಂತ. ರೀ, ನೀರು ತಂದಿರೋರು ವಿಮಾನ ತರಲ್ವೇನ್ರಿ?
ಹಾ ಹಾ
ಅದು ಹಾರ್ಕೊಂಬರುತ್ತೆ, ಹರ್ಕೊಂಬರೋದನ್ನೇ ತಂದರೆ ಹಾರ್ಕೊಂಬರೋ ಥರ ಅಲ್ವಾ?
ಹಾ
ಇಲ್ಲಿರೋ ರೈತರುಗಳು ಜಮೀನಿಗೆ ಇಲ್ಲಿ ವಿಮಾನ ನಿಲ್ದಾಣ ಆದರೆ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗುತ್ತೆ, ಎಲ್ಲರಿಗೂ ರೈತರಿಗೆಲ್ಲ ಅನುಕೂಲ ಆಗುತ್ತೆ. ಅದಾಗಲೇಬೇಕು, ಇವತ್ತಲ್ಲ ನಾಳೆ ಬೇಕೇ ಬೇಕಲ್ಲ ಸರ್, ಬೇಕು, ಮಾಡಲೇಬೇಕು.
ರೀತಿಯಿಂದ ನಾಲ್ಕು ಹೆದ್ದಾರಿಗಳು ಅದೋಗಿದ್ದಾವೆ ಈ ಶಿರಾ ಟೌನ್ನಲ್ಲಿ. ನಾಲ್ಕು ಹೆದ್ದಾರಿ ಮತ್ತು ಉತ್ತರ ಕರ್ನಾಟಕಕ್ಕಾಗಲಿ ಇನ್ಯಾವುದೇ ಭಾಗಕ್ಕಾಗಲಿ ಇದು ಹೆಬ್ಬಾಗ್ಲಾಗಿದೆ. ಹೆಬ್ಬಾಗ್ಲಾಗಿರೋದ್ರಿಂದ ಈಗ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ಜಯಚಂದ್ರ ಸಾಹೇಬರು ಪ್ರಯತ್ನ ಬೀಳ್ತಾ ಇದ್ದಾರೆ, ನಮಗೆ ಭಾಳ ಸಂತೋಷ.
ಈ ಶಿರಾನ ವಿಮಾನ ನಿಲ್ದಾಣ ತಂದ್ರದಿಂದ ಶಿರಾ ಇನ್ನೂ ಇಂಪ್ರೂವ್ ಆಗುತ್ತೆ.
ಹ್ಮ್
ಇಲ್ಲ ಅಂದ್ರೆ ತರಲಿಲ್ಲ ಅಂದ್ರೆ ಶಿರಾ ಇನ್ನೂ ಇಂಪ್ರೂವ್ ಮಾಡ್ದಂಗೆ ಹಿಂಗೆ ಕುಗ್ಗಿಸ್ತಾರೆ. ಆದ್ರಿಂದ ಈ ವಿಮಾನ ನಿಲ್ದಾಣ ಬೇಕೇ ಬೇಕು ಶಿರಾಕ್ಕೆ.
ಈ ವಿಮಾನ ನಿಲ್ದಾಣ ಜೊತೆಗೆ ಜಿಲ್ಲೆ ಆಗ್ಬೇಕು ಅಂತ ಒತ್ತಾಯ ಕೂಡ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಜಿಲ್ಲೆ ಆಗಬೇಕು. ಜಿಲ್ಲೆ ಆದ್ರೂ ಅನುಕೂಲ ಇದೆ, ವಿಮಾನ ನಿಲ್ದಾಣ ಆದ್ರೂ ಅನುಕೂಲ. ಕೆಲವು ಜನಗಳಿಗೆ ಇಲ್ಲಿ ಒಳ್ಳೆಯ ಉದ್ಯೋಗಗಳು ಸಿಗ್ತವೆ.
ಹಾ,
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಶಿರಾದಲ್ಲಿ ಏನಕ್ಕೆ ಆಗಬೇಕು ಅಂದರೆ, ಇಲ್ಲಿನ ಭೂಮಿಗೆ ಹೆಚ್ಚಿದಾಗಿ ಬೆಲೆಗಳು ಸಿಗ್ತವೆ ಮತ್ತು ಗ್ರಾಮೀಣ ಪ್ರದೇಶದ ಜನಗಳಿಗೆ ಹೆಚ್ಚಿನಾಗಿ ಉದ್ಯೋಗಾವಕಾಶಗಳು ಸಿಗ್ತವೆ. ಮತ್ತು ಉತ್ತರ ಕರ್ನಾಟಕ ಭಾಗದ ಜನಕ್ಕೆ ಇದು ಶಿರಾನಗರ ಹತ್ರ ಆಗೋದ್ರಿಂದ ಮತ್ತು ರಸ್ತೆ ವ್ಯವಸ್ಥೆ ಚೆನ್ನಾಗಿರೋದು ಚೆನ್ನಾಗಿರೋದ್ರಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲೇ ಆಗಬೇಕು ಅಂತೇಳಿ ನನ್ನ ಅಭಿಪ್ರಾಯನ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚೇತನ್ ಕುಮಾರ್. ಇವತ್ತು ನಾನು ಶಿರಾ ತಾಲೂಕಿನ ಇಂಡಸ್ಟ್ರಿಯಲ್ ಕೈಗಾರಿಕಾ ಪ್ರದೇಶದ ಇರ್ತಾ ಇದ್ದೀನಿ. ಯಾಕೆ ಅಂದ್ರೆ ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಹಳ ಚರ್ಚೆ ಆಗ್ತಾ ಇದೆ. ಜನಗಳ ಅಭಿಪ್ರಾಯವೇನು ಅಂತ ಇವತ್ತು ನಾನು ಸಂಗ್ರಹ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ನಾನು ಶಿರಾದ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇದ್ದೀನಿ. ಇಲ್ಲಿರ್ತಕ್ಕಂಥ ಸ್ಥಳೀಯ ಜನಗಳ ಮತ್ತೆ ಟೌನ್ ಇರ್ತಕ್ಕಂಥ ಜನಗಳ ಅಭಿಪ್ರಾಯ ಏನಂತ ನಾನು ಸಂಗ್ರಹ ಮಾಡ್ತೇನೆ. ಇವತ್ತು ಶಿರಾ ಬೆಳೆದೋಗ್ತಾ ಇದೆ, ಕೈಗಾರಿಕಾ ಪ್ರದೇಶ ಬಂದಿದೆ, ಶಿರಾ ಜಿಲ್ಲೆ ಆಗಬೇಕು ಅಂತಕ್ಕಂಥ ಮಾತುಗಳು ಕೇಳ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈಗಿನ ಶಾಸಕರು, ದೆಹಲಿ ವಿಶೇಷ ಪ್ರತಿನಿಧಿಗಳು ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತರಲೇಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಅವ್ರ ಜೊತೆಗೆ ನಲವತ್ಮೂರು ಶಾಸಕರುಗಳ ಸಹಿ ಕೂಡ ಇದೆ ಅಂತ ಒಂದು ಮಾತಿದೆ. ಅದರಂತೆ ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೇಕಾ, ಶಿರಾ ಇಂದ ವಿಮಾನ ನಿಲ್ದಾಣ ಆರ್ತದ ಅಂತ ಒಂದು ವಿಶೇಷ ಕುತೂಹಲಕ್ಕೆ ಜನಗಳ ಅಭಿಪ್ರಾಯವೇನು ಅಂತ ಸಂಗ್ರಹಣೆ ಮಾಡ್ತೀನಿ. ಹಾಗಾಗಿ ಎಲ್ಲರೂ ಕೂಡ ಕುತೂಹಲದಿಂದ ಈ ವಿಡಿಯೋ ನೋಡಿ.
ಇವಾಗ ಜಯಚಂದ್ರ ಅವರು ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ತರ್ತೀನಿ ಅಂತ ಆ, ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಗಳ ಅಭಿಪ್ರಾಯ ಏನು? ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದ್ರೆ ಅನುಕೂಲ ಇದೆಯಾ, ಅನಾನುಕೂಲ ಇದೆಯಾ?
ಅನುಕೂಲ ಇದೆ ಸರ್.
ಯಾವ ರೀತಿ ಅಂತ?
ಈಗ ನಮ್ಮದು ಬೇರೆ ತುಮಕೂರು ಮತ್ತು ಬೆಂಗಳೂರೆಲ್ಲ ಅಭಿವೃದ್ಧಿ ಆಗಿದೆ. ಈ ಶಿರಾನ ವಿಮಾನ ನಿಲ್ದಾಣ ತಂದ್ರೋದ್ರಿಂದ ಶಿರಾ ಇನ್ನೂ ಇಂಪ್ರೂವ್ ಆಗುತ್ತೆ.
ಹಾ ಹ್ಮ್
ಇಲ್ಲ ಅಂದ್ರೆ ತರಲಿಲ್ಲ ಅಂದರೆ ಶಿರಾ ಇನ್ನೂ ಇಂಪ್ರೂವ್ ಮಾಡ್ದಂಗೆ ಹಿಂಗೆ ಕುಗ್ಗಿಸ್ತಾರೆ. ಆದ್ದರಿಂದ ಇದು ವಿಮಾನ ನಿಲ್ದಾಣ ಬೇಕೇ ಬೇಕು ಶಿರಾಗೆ.
ಈ ವಿಮಾನ ನಿಲ್ದಾಣ ಜೊತೆಗೆ ಜಿಲ್ಲೆ ಆಗ್ಬೇಕು ಅಂತ ಒತ್ತಾಯ ಕೂಡ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು, ಜಿಲ್ಲೆ ಆಗಬೇಕು. ಜಿಲ್ಲೆ ಆದ್ರೂ ಅನುಕೂಲ ಇದೆ, ವಿಮಾನ ನಿಲ್ದಾಣ ಆದರೂ ಅನುಕೂಲ. ಕೆಲವು ಜನಗಳಿಗೆ ಇಲ್ಲಿ ಒಳ್ಳೆಯ ಹುದ್ದೆಗಳು ಸಿಗ್ತವೆ.
ಹಾ
ಮುಂದೆ ಪಾಪ ಎಲ್ಲ ಹೊರಗಡೆ ಹೋಗೋರಿಗೆ ತುಮಕೂರು, ಬೆಂಗಳೂರಿಂದ ಹೋಗಿ ಅಲ್ಲಿಂದ ಹೋಗ್ಬೇಕು, ದೂರ ಆಗುತ್ತೆ. ಆದ್ದರಿಂದ ಶಿರಾ ಅಭಿವೃದ್ಧಿ ಆಗುವ ವಿಮಾನ ನಿಲ್ದಾಣ ಬೇಕೇ ಬೇಕು, ಜಿಲ್ಲೆಯನ್ನಾಗಿ ಮಾಡಬೇಕು.
ಗಮನಕ್ಕೆ ತಗೊಂಡು ನಮ್ಮ ಶಿರಾ ನಗರಕ್ಕೆ ಇನ್ನು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಒಂದು ವೇಳೆ ಸ್ಯಾಂಕ್ಷನ್ ಮಾಡಿದ್ದೆ ಆದರೆ ನಾವು ಯಾವತ್ತೂ ಚಿರಋಣಿಗಳಾಗಿರ್ತೀವಿ. ಮತ್ತು ನಮ್ಮ ಸಿರಾ ಟೌನು ಬೆಂಗಳೂರು ನಗರದಷ್ಟೇ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸತ್ಯ ಸತ್ಯ ಸತ್ಯ.
ಅದರಿಂದ ಜನಗಳು ಏನು ಅನಾನುಕೂಲ ಇಲ್ವಲ್ಲ?
ಯಾವುದೇ ರೀತಿ ಅನಾನುಕೂಲ ಇಲ್ಲ, ಸಾಕಷ್ಟು ಜಮೀನಿದೆ.
ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿಮ್ಮ ಅಭಿಪ್ರಾಯ?
ಖುಷಿ ಆಗುತ್ತೆ.
ಹಾ
ನಮ್ಮ ಶಿರಾಕ್ಕೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬಂದರೆ ನಾನಲ್ಲ, ಇಡೀ ಶಿರಾ ಜನತೆನೇ ಖುಷಿ ಪಡ್ತಾರೆ, ಇಡೀ ತುಮಕೂರು ಶಿರಾ ತಾಲೂಕು ಜನನೇ ಖುಷಿ ಪಡ್ತಾರೆ.
ಆಗುತ್ತಂತ ಇದೆಯಾ?
ಟೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಮ್ಮ ಸಾಹೇಬ್ರು ಇದಾರಲ್ಲ, ತರ್ತಾರೆ ಬಿಡ್ರಿ.
ಹೌದಾ?
ಹಾಂ, ಅವರೇ ಹೇಳ್ತಾರಲ್ಲ, ನನ್ನ ಹೆಸರಲ್ಲೇ ಜಯ ಇದೆ ಅಂತ. ರೀ, ನೀರು ತಂದಿರೋರು ವಿಮಾನ ತರಲ್ಲ ಅಂದ್ರಿ, ಅದು ಹಾರ್ಕೊಂಬರುತ್ತೆ, ಹರ್ಕೊಂಬರೋದನ್ನೇ ತಂದರೆ ಹಾರ್ಕೊಂಬರತ್ತಾರಲ್ವಾ?
ಹಾ ಹಾ ಹಾ.
ಮತ್ತೆ ಭಾಳ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥ ಫಾಸ್ಟೆಸ್ಟ್ ಗ್ರೋಯಿಂಗ್ ಟೌನ್ ಸಿರಾ ಆಗಿದೆ. ಆದ್ದರಿಂದ ಖಂಡಿತವಾಗ್ಲೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೇಕೇ ಬೇಕು. ವಿಮಾನ ನಿಲ್ದಾಣ ಇದು ವಿಮಾನ ನಿಲ್ದಾಣಕ್ಕೂ ಜಾಗ ಇದೆ, ಆಲ್ರೆಡಿ ರೈಲ್ವೆ ಟ್ರ್ಯಾಕ್ ಬರ್ತಾ ಇದೆ, ಎಲ್ಲ ಕಡೆಯಿಂದನೂ ಸರ್ವಸನ್ನದ್ಧವಾಗಿದೆ ನಮ್ಮೂರು ಸಿರಾ ಟೌನು. ಆದ್ದರಿಂದ ಖಂಡಿತವಾಗ್ಲೂ ಮುಖ್ಯಮಂತ್ರಿಗಳು, ಶಾಸಕರು ಪ್ರಯತ್ನ ಬೀಳ್ತಿದ್ದಾರೆ. ಮುಖ್ಯಮಂತ್ರಿಗಳು ದಯಮಾಡಿ ಸ್ಯಾಂಕ್ಷನ್ ಮಾಡಿ ಕೊಡಬೇಕು ಅಂತ ನಾವು ಸಿರಾ ನಾಗರ ನಗರದ ನಾಗರಿಕರ ಪರವಾಗಿ ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊತಾ ಇದ್ದೀವಿ.
ವಿಮಾನ ನಿಲ್ದಾಣ ಎಲ್ಲ ಕಡೆ ಜನಕ್ಕೆ ಒಳ್ಳೆಯ ಪಾಸಿಟಿವ್ ಮಾತುಗಳು ಬರ್ತಾ ಇದ್ದಾವೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಶಿರಾದಲ್ಲಿ ಏನಕ್ಕೆ ಆಗಬೇಕು ಅಂದರೆ, ಇಲ್ಲಿನ ಭೂಮಿಗೆ ಹೆಚ್ಚಿದಾಗಿ ಬೆಲೆಗಳು ಸಿಗ್ತವೆ ಮತ್ತು ಗ್ರಾಮೀಣ ಪ್ರದೇಶದ ಜನಗಳಿಗೆ ಹೆಚ್ಚಿನಾಗಿ ಉದ್ಯೋಗಾವಕಾಶಗಳು ಸಿಗ್ತವೆ. ಮತ್ತು ಉತ್ತರ ಕರ್ನಾಟಕ ಭಾಗದ ಜನಕ್ಕೆ ಇದು ಶಿರಾನಗರ ಹತ್ರ ಆಗೋದ್ರಿಂದ ಮತ್ತು ರಸ್ತೆ ವ್ಯವಸ್ಥೆ ಚೆನ್ನಾಗಿರೋದು ಚೆನ್ನಾಗಿರೋದ್ರಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲೇ ಆಗಬೇಕು ಅಂತೇಳಿ ನನ್ನ ಅಭಿಪ್ರಾಯನ ತಿಳಿಸ್ತಾ ಇದ್ದೀನಿ.
ಇಲ್ಲಿರೋ ರೈತರುಗಳು ಜಮೀನಿಗೆ ಇಲ್ಲಿ ವಿಮಾನ ನಿಲ್ದಾಣ ಆದರೆ ಎಲ್ಲ ಸಿಕ್ಕಾಪಟ್ಟೆ ರೇಟ್ ಆಗುತ್ತೆ, ಎಲ್ಲರಿಗೂ ರೈತರಿಗೆಲ್ಲ ಅನುಕೂಲ ಆಗುತ್ತೆ. ಅದಾಗಲೇಬೇಕು, ಇವತ್ತಲ್ಲ ನಾಳೆಯಲ್ಲಿ ಆ ಬೇಕೇ ಬೇಕಲ್ಲ ಸರ್, ಬೇ ಮಾಡಲೇಬೇಕು.